ಎಸ್, BJP ಕಾರ್ಯಕರ್ತೆ ಬಟ್ಟೆಯನ್ನ ಬಿಚ್ಚಿ ಹಲ್ಲೆ ಮಾಡಿರುವಂತಹ ಆರೋಪ ಇದೀಗ ಪೊಲೀಸರ ವಿರುದ್ಧ ಕೇಳಿ ಬರ್ತಾ ಇದೆ. ತನ್ನ ಬಟ್ಟೆಯನ್ನ ತಾನೇ ಬಿಚ್ಚಿ ಪೊಲೀಸರ ಮೇಲೆ ಆರೋಪವನ್ನ ಮಾಡ್ತಿರುವಂತದ್ದು. ಬಂಧನದ ಮೇಲೆ ಭಾರಿ ಹೈಡ್ರಾಮಾ ನಡೆದಿದೆ. ಬಂಧನದ ವೇಳೆ ಭಾರಿ ಹೈಡ್ರಾಮಾ ಮಾಡಿದಂತಹ ಸುಜಾತ ಬಂಧಿಸುವ ವೇಳೆ ಬಟ್ಟೆಯನ್ನ ಬಿಚ್ಚಿಕೊಳ್ತಿರೋ ವಿಡಿಯೋ ಇದೀಗ ವೈರಲ್ ಆಗಿದೆ. ಪೊಲೀಸ್ ಬಸ್ ಅನ್ನ ಹತ್ತುವಾಗ ಬಟ್ಟೆ ಬಿಚ್ಚಿಕೊಳ್ತಿರುವಂತಹ ಸುಜಾತ, BJP ಕಾರ್ಯಕರ್ತೆ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿರುವಂತಹ ಆರೋಪ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ತನ್ನ ಬಟ್ಟೆಯನ್ನ ತಾನೇ ಬಿಚ್ಚಿ ಪೊಲೀಸರ ಮೇಲೆ ಇದೀಗ ಆರೋಪವನ್ನ ಮಾಡ್ತಿರುವಂತದ್ದು. ಬಂಧನದ ವೇಳೆ ಭಾರಿ ಹೈಡ್ರಾಮಾ ಮಾಡಿದಂತಹ ಸುಜಾತ, BJP ಕಾರ್ಯಕರ್ತೆ ಮಹಿಳೆ ಏನಿದ್ದಾರೆ, ಆಕೆಯ ಹೆಸರು ಸುಜಾತ ಅಂತ. ಸೊ ಬಂಧಿಸುವ ವೇಳೆ ಬಟ್ಟೆಯನ್ನ ಬಿಚ್ಚಿಕೊಳ್ತಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. BJP ಕಾರ್ಯಕರ್ತೆಯ ಮೇಲೆ ಏನು ಈ ಒಂದು ಪೊಲೀಸರ ಥಳಿತ ಆರೋಪ ಏನು ಕೇಳಿ ಬಂದಿದೆ, ಆಕೆ ಬಟ್ಟೆಯನ್ನ ಬಿಚ್ಚಿಕೊಂಡಿದ್ದಾಳೆ ಎಂದಂತಹ ಕಮಿಷನರ್ ಸಂಪೂರ್ಣ ತನಿಖೆಗೆ ಈ ಒಂದು ಇದೀಗ ಮಹಿಳಾ ಆಯೋಗ ಅವರು ಕೂಡ ಸೂಚನೆಯನ್ನ ನೀಡಿರುವಂತದ್ದು. ಅಸಲಿಗೆ ಇಲ್ಲಿ ನಡೆದಿರುವಂತಹ ಘಟನೆ ಏನು, ಈ ಹಿಂದೆ ಕೂಡ ಯಾವುದೋ ಒಂದು ಮತದಾರರ ಪರಿಗಣನೆ ಮಾಡಬೇಕಾದ್ರೆ ಒಂದು ಇಶ್ಯೂ ಆಗುತ್ತೆ. ಹಾಗಾಗಿ ಸುಜಾತ ಅವರ ಮೇಲೆ ಆ ಕೇಸನ್ನು ಕೂಡ ಕಾಂಗ್ರೆಸ್ ಅವರು ದಾಖಲು ಮಾಡ್ತಾರೆ. ಆ ಒಂದು ವೈಷಮ್ಯವನ್ನ ಇಟ್ಕೊಂಡು ಈಗ ಮತ್ತೆ ಅದು ಮುಂದುವರಿಯುತ್ತಾ ಹಾಗಿದ್ರೆ ಬಟ್ಟೆಯನ್ನ ಬಿಚ್ಕೊಳ್ತಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣ ವೈರಲ್ ಆಗಿದ್ದು ಎಲ್ಲರೂ ಕೂಡ ಪ್ರಶ್ನೆ ಮಾಡಿರುವಂತದ್ದು. ವಿವಸ್ತ್ರಗೊಳಿಸಿ ಪೊಲೀಸರ ಒಂದು ಹಲ್ಲೆ ಆರೋಪ ಏನಿದೆ ಇದೀಗ ನಿಜವ ಹಾಗಿದ್ರೆ ಎಂಬ ಪ್ರಶ್ನೆ ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಮೂಡ್ತಿರುವಂತದ್ದು. ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರಣದಲ್ಲಿ ಗಲಾಟೆ ಕೂಡ ಆಗಿತ್ತು ಈ ಹಿಂದೆ. 3 ದಿನಗಳ ಹಿಂದೆ ನಡೆದಿದ್ದಂತಹ ಈ ಒಂದು ಗಲಾಟೆ ಏನಿದೆ, BJP ಕಾರ್ಯಕರ್ತೆ ಮತ್ತು ಕಾರ್ಪೊರೇಟರ್ ಗಲಾಟೆ ಪರಿಷ್ಕರಣೆ ವೇಳೆ ಅಧಿಕಾರಿಗಳ ಜೊತೆ ತೆರಳಿದ್ದಂತಹ ಸುಜಾತ ಅವರ ನಡೆಯನ್ನು ಖಂಡಿಸಿ ಸುವರ್ಣ ಬೆಂಬಲಿಗರು ಗಲಾಟೆಯನ್ನು ಕೂಡ ಮಾಡಿದ್ರು. ಗಲಾಟೆ ವೇಳೆ ಇನ್ನು ಕೇಶವಾಪುರ ಠಾಣೆಗೆ ದೂರನ್ನು ಕೂಡ ನೀಡಿದ್ರು. ಆದ್ರೆ ಅದೇ ಒಂದು ಆಧಾರದ ಮೇಲೆ ಪ್ರತಿ ದೂರು ಕೂಡ BJP ಅವರು ಕೂಡ ನೀಡಿದ್ರು ಆ ಒಂದು ಕಾರ್ಪೊರೇಟರ್ ಏನಿದ್ದಾರೆ. ಹಾಗಾಗಿ ಕಾರ್ಪೊರೇಟರ್ ದೂರನ್ನ ಆಧರಿಸಿ ಬಂಧನಕ್ಕೆ ತೆರಳಿದಂತಹ ಖಾಕಿ ಬಂಧನಕ್ಕೆ ಇದೀಗ ವಿರೋಧಿಸಿ ಕೂಗಾಡಿದಂತಹ BJP ಕಾರ್ಯಕರ್ತೆ ಏನಿದ್ದಾರೆ ಆ ಒಂದು ಮಹಿಳೆ ಸುಜಾತ ಒಂದು ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿದ್ದಾರೆ. ಬಂಧನದ ಮೇಲೆ ಭಾರಿ ಹೈಡ್ರಾಮಾವನ್ನು ಮಾಡಿದಂತಹ ಸುಜಾತ ಏನಿದ್ದಾರೆ, ಬಂಧಿಸುವ ಮೇಲೆ ತಾನೇ ಬಟ್ಟೆಯನ್ನ ಬಿಚ್ಚಿಕೊಳ್ತಿರುವಂತಹ ವಿಡಿಯೋ ನಿಮ್ಗೆಲ್ಲೂ ಕೂಡ ಗೊತ್ತಿರಬಹುದು. ಸೊ ಎಲ್ಲರೂ ಕೂಡ ವೈರಲ್ ಆಗ್ತಾ ಇದೆ. ಪೊಲೀಸ್ ಬಸ್ ಹತ್ತುವಾಗ ಬಟ್ಟೆಯನ್ನು ಬಿಚ್ಚಿಕೊಳ್ತಿರುವಂತಹ ಸುಜಾತ. ಈಗ ಆ ಒಂದು ಪ್ರಕರಣ ಏನಿದೆ, ಇದೀಗ ಪೊಲೀಸರ ವಿರುದ್ಧ ಈ ಒಂದು ಆರೋಪಗಳು ಇದೀಗ ಕೇಳಿ ಬರ್ತಾ ಇರುವಂತದ್ದು.
3 ದಿನಗಳ ಹಿಂದೆ ನಡೆದಿರುವಂತಹ ಈ ಒಂದು ಗಲಾಟೆ ಏನಿದೆ, ಪರಿಷ್ಕರಣೆ ವೇಳೆ, ಮತದಾರರ ಪರಿಷ್ಕರಣೆ ವೇಳೆ ಅಧಿಕಾರಿಗಳ ಜೊತೆ ತೆರಳಿದಂತಹ ಸುಜಾತ ಅವರು ಸುಜಾತ ನಡೆಯನ್ನ ಖಂಡಿಸಿ ಸುವರ್ಣ ಬೆಂಬಲಿಗರ ಗಲಾಟೆ. ಇನ್ನು ಗಲಾಟೆ ವೇಳೆ ಕೇಶವಪುರ ಠಾಣೆಗೆ ದೂರನ್ನು ಕೂಡ ನೀಡಿದ್ರು. ಕಾರ್ಪೊರೇಟರ್ ದೂರನ್ನ ಆಧರಿಸಿ ಬಂಧನಕ್ಕೆ ತೆರಳಿದಂತಹ ಖಾಕಿ ಬಂಧನಕ್ಕೆ ವಿರೋಧಿಸಿ ಕೂಗಾಡಿದಂತಹ BJP ಕಾರ್ಯಕರ್ತೆ ಮಹಿಳೆ ಏನಿದ್ದಾರೆ ಸುಜಾತ ಅವರು ಭಾರಿ ಹೈಡ್ರಾಮಾವನ್ನು ಸೃಷ್ಟಿಸಿದ್ರು. ಕಾರ್ಪೊರೇಟರ್ ದೂರು ಆಧರಿಸಿ ಬಂಧನಕ್ಕೆ ತೆರಳಿದಂತಹ ಪೊಲೀಸರು ಇದೀಗ ಆ ಒಂದು ಪೊಲೀಸರ ಮೇಲೆ ಇದೀಗ ಆರೋಪವನ್ನು ಮಾಡಿರುವಂತದ್ದು. ಹುಬ್ಬಳ್ಳಿ ಕೇಶವಪುರ ಮಹಿಳಾ ಪೊಲೀಸ್ ಠಾಣೆ ಸಿಬ್ಬಂದಿಯವರು ಕಣ್ಣೀರನ್ನು ಕೂಡ ಹಾಕ್ತಿದ್ದಾರೆ. ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಬಂಧಿಸುವ ವೇಳೆ ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ, ನಮ್ಮ ಮೇಲೆ ಇದೀಗ ಆರೋಪಣ ಮಾಡ್ತಿರುವಂತದ್ದು. ನಾವೇನು ಈ ಹಿಂದೆ ಅವರು ಕೊಟ್ಟಿರುವಂತಹ ಒಂದು ಆಧಾರದ ಮೇಲೆ ಕಾಂಗ್ರೆಸ್ ಕಾರ್ಪೊರೇಟರ್ ಏನು ಕೊಟ್ಟಿದ್ದಾರೆ ಆಧಾರದ ಮೇಲೆ ಅವರನ್ನ ಬಂಧಿಸುವ ಆ ಒಂದು ನೆಪದಲ್ಲಿ ಹೋಗ್ಬೇಕಾದ್ರೆ ಅವರು ಭಾರಿ ಹೈಡ್ರಾಮಾವನ್ನ ಸೃಷ್ಟಿಸ್ತಾರೆ, ಬಟ್ಟೆಯನ್ನ ತಾನೇ ಬಿಚ್ಕೊಂಡು. ಅದು ಈಗ ಎಲ್ಲರೂ ಕೂಡ ವೈರಲ್ ಆಗಿದೆ. ಹಾಗಾಗಿ ಪೊಲೀಸವರೇ ನನ್ನ ಮೇಲೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ಭಾರಿ ಹೈಡ್ರಾಮಾವನ್ನ ಸೃಷ್ಟಿ ಮಾಡಿದ್ರು. ಇದೀಗ ಇಡೀ ರಾಜ್ಯಾದ್ಯಂತ ಇದೀಗ ಈ ಒಂದು ಸುದ್ದಿ ಬೆಚ್ಚಿ ಬೀಳಿಸುವಂತಿದೆ. ಎಲ್ಲ ಒಂದ್ ಕಡೆ ಅಮಾನವೀಯ ಕೃತ್ಯನ ಎಂಬ ಈ ಒಂದು ಪ್ರಶ್ನೆ ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಮೂಡ್ತಿರುವಂತದ್ದು. ಬಂಧನಕ್ಕೆ ವಿರೋಧಿಸಿ ಕೂಗಾಡಿದಂತಹ BJP ಮಹಿಳೆ ಕಾರ್ಯಕರ್ತೆ ನೀಡಿದ್ದಾರೆ ಸುಜಾತ ಅವರು. ಹುಬ್ಬಳ್ಳಿ ಕೇಶವಪುರ ಮಹಿಳಾ ಪೊಲೀಸ್ ಠಾಣೆ ಸಿಬ್ಬಂದಿ ಕಣ್ಣೀರನ್ನು ಕೂಡ ಹಾಕೊಂಡಿದ್ದಾರೆ. ಇದೀಗ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಕೂಡ ಕಣ್ಣೀರನ್ನು ಹಾಕಿದ್ದಾರೆ. ಬಂಧಿಸುವ ವೇಳೆ ನಮ್ಮ ಮೇಲೆಯೇ ಹಲ್ಲೆಯನ್ನ ಮಾಡಿದ್ದಾಳೆ ಮಹಿಳಾ ಎಎಸ್ಐ ಕಲಾವತಿ ಕಮಿಷನರ್ ಎದುರು ಕಣ್ಣೀರನ್ನು ಹಾಕೊಂಡಿದ್ದಾರೆ. ನಮ್ಮ ವಿರುದ್ಧ ಸುಳ್ಳು ಆರೋಪ ಅಂತ ಸಿಬ್ಬಂದಿ ಕಣ್ಣೀರು. ಕೇಶವಾಪುರ ಮಹಿಳಾ ಪೊಲೀಸ್ ಸಿಬ್ಬಂದಿಯಿಂದ ಕಣ್ಣೀರು. ನೀವು ನಮ್ಮ ಕೆಲಸವನ್ನ ಮಾಡಿದ್ದೀರಿ ಎಂದು ಧೈರ್ಯದಿಂದ ಇರಿ ಅಂತ ಕೂಡ ಹೇಳಿದ್ದಾರೆ. ಕೇಶವಾಪುರ ಮಹಿಳಾ ಪೊಲೀಸ್ ಸಿಬ್ಬಂದಿಯಿಂದ ಕಣ್ಣೀರು. BJP ಕಾರ್ಯಕರ್ತೆಯ ಮೇಲೆ ಪೊಲೀಸರ ಥಳಿತ ಆರೋಪ ಏನಿದೆ, ಆಕೆಯ ಬಟ್ಟೆಯನ್ನ ಬಿಚ್ಚಾಡಿಕೊಂಡು ಒಂಥರ ಅವರೇ ಪೊಲೀಸರ ಮೇಲೆ ಆರೋಪವನ್ನ ಮಾಡ್ತಿರುವಂತದ್ದು. ಇದೀಗ ಈ ಒಂದು ತನಿಖೆಗೆ ಇದೀಗ ಸಂಪೂರ್ಣವಾಗಿ ಮಹಿಳಾ ಆಯೋಗ ಕೂಡ ಸೂಚನೆಯನ್ನು ನೀಡಿದೆ. ಆದ್ರೆ ಹುಬ್ಬಳ್ಳಿ ಕೇಶವಪುರ ಮಹಿಳಾ ಪೊಲೀಸ್ ಸಿಬ್ಬಂದಿಯಿಂದ ಇದೀಗ ಕಣ್ಣೀರು ಇಡುವಂತ ಪರಿಸ್ಥಿತಿ ಎದುರಾಗಿದೆ. ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಕೂಡ ಅವರ ಎದುರು ಇದೀಗ ಕಣ್ಣೀರನ್ನು ಹಾಕಿರುವಂತದ್ದು. ಮಹಿಳಾ ಎಎಸ್ಐ ಕಲಾವತಿ ಕಮಿಷನರ್ ಎದುರು ಕಣ್ಣೀರನ್ನು ಹಾಕೊಂಡಿದ್ದಾರೆ. ನಮ್ಮ ವಿರುದ್ಧ ಸುಳ್ಳು ಆರೋಪ ಅಂತ ಸಿಬ್ಬಂದಿ ಕಣ್ಣೀರನ್ನು ಹಾಕಿದ್ದಾರೆ. ಇನ್ನು ಕೇಶವಾಪುರ ಪೊಲೀಸ್ ಸಿಬ್ಬಂದಿಯಿಂದ ಈ ಒಂದು ಕಣ್ಣೀರು ಇಡುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ನೀವು ನಿಮ್ಮ ಕೆಲಸವನ್ನ ಮಾಡಿದ್ದೀರಿ, ಧೈರ್ಯದಿಂದ ಇರಿ ಅನ್ನುವಂತಹ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇರುವಂತದ್ದು.
ನೀವು ಒಂದ್ ಕಡೆ ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ ಗಲಾಟೆ ಆಗ್ತಾ ಇರುವಂತಹ ದೃಶ್ಯ ಏನಿತ್ತು, ಕಾಂಗ್ರೆಸ್ ಕಾರ್ಯಕರ್ತ ಏನಾರೆ ಈ ಹಿಂದೆ ಕೂಡ ಗಲಾಟೆಯನ್ನ ಮಾಡ್ಕೊಂಡಿದ್ರು. ಪರಿಷ್ಕರಣೆ ವೇಳೆ ಅಧಿಕಾರಿಗಳ ಜೊತೆ ತೆರಳಿದಂತಹ ಸುಜಾತ ಅವರು ಸುಜಾತ ನಡೆಯವರನ್ನ ಖಂಡಿಸಿ ಸುವರ್ಣ ಬೆಂಬಲಿಗರು ಗಲಾಟೆಯನ್ನ ಮಾಡಿದರೆ ಈ ಒಂದು ಗಲಾಟೆ ವೇಳೆ ಯಶವಂತಪುರ ಠಾಣೆಗೆ ದೂರನ್ನು ಕೂಡ ನೀಡಿದ್ರು. ಅದರ ವಿರುದ್ಧವಾಗಿ ಪ್ರತಿ ದೂರಾಗಿ ಕಾರ್ಪೊರೇಟರ್ ದೂರನ್ನು ಆಧರಿಸಿ ಬಂಧನಕ್ಕೆ ತೆರಳಿದಂತಹ ಖಾಕಿ ಬಂಧನಕ್ಕೆ ವಿರೋಧಿಸಿ ಕೂಗಾಡಿದಂತಹ BJP ಕಾರ್ಯಕರ್ತೆ ಮಹಿಳೆ ಸುಜಾತ ಅವರು ಭಾರಿ ಹೈಡ್ರಾಮಾವನ್ನು ಸೃಷ್ಟಿಸಿದ್ರು. BJP ಕಾರ್ಯಕರ್ತೆ ಬಟ್ಟೆಯ ಬಿಚ್ಚಿ ಹಲ್ಲೆ ಮಾಡಿರುವಂತಹ ಆರೋಪ ಈಗ ಪೊಲೀಸರ ಮೇಲೆ ಹೇಳ್ತಿರುವಂತದ್ದು. ಬಂಧನದ ವೇಳೆ ಭಾರಿ ಹೈಡ್ರಾಮಾವನ್ನು ಸೃಷ್ಟಿಸಿ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ರೀತಿ ಹೇಗಾಗಿದೆ ಅಂದ್ರೆ ಪೊಲೀಸರನ್ನ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಇದೀಗ ಎದುರಾಗಿದೆ. ಎಲ್ಲೋ ಒಂದು ಕಡೆ ಅನ್ಸುತ್ತೆ, ಒಬ್ಬ ಮಹಿಳೆಯನ್ನ ಹೀಗೆ ಟ್ರೀಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ನಿಮಗೆ ಅವಮಾನವನ್ನ ಮಾಡೋದಕ್ಕೆ ಅಧಿಕಾರ ಕೊಟ್ಟವರು ಯಾರು ಎಂಬ ಪ್ರಶ್ನೆ ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಮೂಡ್ತಾ ಇರುವಂತಹ ಈ ಒಂದು ಎಲ್ಲರೂ ಕೂಡ ಕಮೆಂಟ್ಸ್ ಗಳನ್ನ ಹಾಕ್ತಾ ಇರುವಂತದ್ದು. ಆದ್ರೆ ಅಸಲಿಗೆ ಅಲ್ಲಿ ನಡೆದಿರುವಂತಹದ್ದೇ ಬೇರೆ. ಈ ಹಿಂದೆ ಕೂಡ ನಾನು ಆಗ್ಲೇ ಹೇಳಿದಾಗೆ ಕಾಂಗ್ರೆಸ್ ಕಾರ್ಪೊರೇಟರ್ ಇವರ ಒಂದು ಜಗಳಗಳು ಏನಿತ್ತು, ಈ ಒಂದು ಗಲಾಟೆಯಿಂದ ಕಾರ್ಪೊರೇಟರ್ ಕೊಟ್ಟಿರುವಂತಹ ಈ ಒಂದು ದೂರಿನ ಅನ್ವಯ ಅದರ ಮೇರೆಗೆ ಅವರನ್ನ ಬಂಧಿಸಬೇಕಾಗುತ್ತೆ, ಹಾಗಾಗಿ ಹೋಗ್ತಾರೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಸುಜಾತ ಎನ್ನುವಂತಹ BJP ಕಾರ್ಯಕರ್ತೆ ಮಹಿಳೆಯವರು ಭಾರಿ ಹೈಡ್ರಾಮಾವನ್ನ ತಲೆಗೆ ತಾನೇ ಬಟ್ಟೆಯನ್ನ ಬಿಚ್ಚಿಕೊಂಡು ಈ ರೀತಿಯಾದಂತಹ ಒಂದು ಸುದ್ದಿಗಳನ್ನ ವೈರಲ್ ಆಗ್ಬೇಕು ಅಥವಾ ಅವರ ಮೇಲೆ ಒಂದು ಆರೋಪವನ್ನು ಮಾಡಬೇಕು ಅಂತ ಹೇಳಿ ಭಾರಿ ಹೈಡ್ರಾಮಾವನ್ನು ಕೂಡ ಸೃಷ್ಟಿ ಮಾಡ್ತಾರೆ.